ಬಣ್ಣಗಳ ಹಬ್ಬ ಹೋಳಿ ಬಂತೆಂದರೆ ಎಲ್ಲೆಡೆ ಸಂಭ್ರಮ ಸಡಗರ ಮನೆ ಮಾಡುತ್ತದೆ. ಅದೇ ರೀತಿ ಇಲ್ಲೊಂದು ಯುವಕರ ಗುಂಪು ಮಕ್ಕಳಿಗೆ ಹಾಗೂ ಪೋಷಕರಿಗಾಗಿ ಕಳೆದ ಎರಡು ವರ್ಷಗಳಿಂದ ಆರ್ಗ್ಯಾನಿಕ್ ಹೋಳಿ ಹಮ್ಮಿಕೊಂಡು ಬರುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕುರಿತು ವರದಿ ಇಲ್ಲಿದೆ. ಕುಮಾರ್ ಇವೆಂಟ್ಸ್ ಹಾಗೂ ಕೆಡಿ ಡ್ಯಾನ್ಸ್ ಕಂಪನಿ ವತಿಯಿಂದ ಎರಡನೇ ವರ್ಷದ ಹೋಳಿ ಆಯೋಜನೆ. davanagere ನಗರದ ಶಾಮನೂರು ರಸ್ತೆಯಲ್ಲಿರುವ ಯೂರೋ ಕಿಡ್ಸ್ ಚಾಣಕ್ಯ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಆಯೋಜನೆ. ಮಕ್ಕಳಿಗಾಗಿ, ಪೋಷಕರಿಗಾಗಿ ಹಾಗೂ ಯುವಕರಿಗಾಗಿ ಹೋಳಿ ಸ್ಪ್ಲಾಶ್ ಆಯೋಜನೆ. ರಾಜ್ಯದಂತ ಹೋಳಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಆದರೆ ಬೆಣ್ಣೆನಗರಿ davanagere ಯಲ್ಲಿ ಹೋಳಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತದೆ. ಯಾವುದೇ ಜಾತಿ ಭೇದವಿಲ್ಲದೆ, ವಯಸ್ಸಿನ ಅಂತರವಿಲ್ಲದೆ ಎಲ್ಲರೂ ಬಣ್ಣದಲ್ಲಿ ಮಿಂದೆದ್ದು ಕುಣಿದು ಕುಪ್ಪಳಿಸುತ್ತಾರೆ. ಅದೇ ರೀತಿ Kumar events, K D dance company, Euro school, S K S G K borewells, Ratna contracts, Sonu electricals, R B dance company, one Kannada news, Banjara officials, best fitness, Ishwara Varun studio, S R G dance studio ಇವರ ಸಂಯುಕ್ತಾಶ್ರಯದಲ್ಲಿ ಮಾರ್ಚ್ ಹದಿನಾಲ್ಕರಂದು davanagere ನಗರದ ಶಾಮನೂರು ರಸ್ತೆಯಲ್ಲಿರುವ ಯೂರೋ ಕಿಡ್ಸ್ ಹಾಗೂ ಚಾಣಕ್ಯ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹೋಳಿ ಸ್ಪ್ಲಾಶ್ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಮನೂರಿನಲ್ಲಿರುವ ಯೂರೋ ಸ್ಕೂಲ್ ಆವರಣದಲ್ಲಿ ಹೋಳಿ ಸ್ಪ್ಲಾಶ್ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಮಾಡಲಾಯಿತು. ಕುಮಾರ್ ಇವೆಂಟ್ಸ್ ಹಾಗೂ ಕೆಡಿ ಡ್ಯಾನ್ಸ್ ಕಂಪನಿ ವತಿಯಿಂದ ಎರಡನೇ ಬಾರಿ ಈ ಹೋಳಿ ಸ್ಪ್ಲಾಶ್ ಆಯೋಜನೆ ಮಾಡಿದ್ದು, ವಿಶೇಷವಾಗಿ ಮಕ್ಕಳು, ಪೋಷಕರು ಹಾಗೂ ಯುವಕರನ್ನು ಗಮನದಲ್ಲಿಟ್ಟುಕೊಂಡು ಹೋಳಿ ಸ್ಪ್ಲಾಶ್ ಆಯೋಜನೆ ಮಾಡಲಾಗಿದೆ.
ಹೋಳಿ ಹಬ್ಬ ಹಿಂದೂ ಧರ್ಮದ ಒಂದು ಫೆಸ್ಟಿವಲ್. ಹೋಳಿ ಹಬ್ಬ ಯಾಕೆ ಆಚರಣೆ ಮಾಡಬೇಕು ಅಂತ ಅನ್ನೋದು ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ. ನಮಗೇನಪ್ಪ ಅಂದರೆ ಸಣ್ಣ ಮಕ್ಕಳು, ದೊಡ್ಡ ಮಕ್ಕಳು ಎಲ್ಲರೂ ಸೆಲೆಬ್ರೇಷನ್ ಮಾಡೋಕೆ, ಹೆಣ್ಮಕ್ಳು ಸೇಫ್ಟಿ ಇರೋ ಉದ್ದೇಶದಿಂದ ಸ್ಕೂಲ್ ಮಕ್ಕಳಲ್ಲಾದರೆ ಒಂದು ಸೆಕ್ಯೂರಿಟಿ ಇರ್ತೈತಿ, ಎಲ್ಲರೂ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಚರಣೆ ಮಾಡೋಕೆ ಅವಕಾಶ ಕೊಟ್ಟಿದ್ದೀವಿ. ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ನೀವೆಲ್ಲರೂ ಇರೋದ್ರಿಂದ ಜೊತೆಗೆ ಕೂಡಿ ಮಾಡಿದರೆ ಒಂಥರ ಚೆನ್ನಾಗಿ ಮೂಡಿ ಬರ್ತೈತಿ. ಒಂದು ಹಿಂದೂ ಧರ್ಮ ತತ್ವನ ನಾವಿನ್ನೂ ಹೆಚ್ಚಿನ ದಾರಿಯಲ್ಲಿ ಸಮಾಜಕ್ಕೆ ತಿಳಿಸ್ದಂಗೆ ಆಗುತ್ತೆ. ಎಲ್ಲರೂ ಸೇಫ್ಟಿ ಇರುತ್ತೆ, ಎಲ್ಲರೂ ಹೊರ ಬರಲಿ, ಖುಷಿಯಾಗಿ ಎಂಜಾಯ್ ಮಾಡಿರಿ ಅಂತೇಳಿ. ಕಳೆದ ಬಾರಿನೂ ಇಲ್ಲ ಆಚರಣೆ ಮಾಡಿದ್ವಿ, ಸಾಕಷ್ಟು ಕ್ರೌಡ್ ಇತ್ತು. ಅವಾಗ ಏನಾಗಿತ್ತು ಅಂದರೆ ಮೇನ್ ಇಂಪಾರ್ಟೆಂಟ್ ಅದೇ ಹೇಳಿದ್ವಲ್ಲ, ಎಲ್ಲರೂ ಆಚರಣೆ ಮಾಡುವಾಗ ಅವ್ರಿಗೊಂದು ಸೇಫ್ಟಿ ಇಂಪಾರ್ಟೆಂಟು. ಸ್ಕೂಲಿನ ವಾತಾವರಣ ಅಂದರೆ ಎಲ್ಲರಿಗೂ ಏನಂತಂದರೆ ಸೇಫ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತಾರೆ. ಹಂಗಾಗಿ ಅದೇನೇ ಮೇನ್ ಇಂಪಾರ್ಟೆಂಟ್ ಉದ್ದೇಶದಿಂದ ನಾವಿಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಸಣ್ಣ ಮಕ್ಕಳಿಗೂ ಹೆಣ್ಮಕ್ಳಿಗೂ ಫ್ಯಾಮಿಲಿಗೂ ಮೇನ್ ಇಂಪಾರ್ಟೆಂಟ್ ಫೋಕಸ್ ಮಾಡಿದ್ದೀವಿ ಅಷ್ಟೇ. ಆ ಥರ ಬೇರೆ ಹುಡುಗರು ಎಲ್ಲರೂ ಎಲ್ಲರೂ ಹೊರಗಡೆ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ. ಫ್ಯಾಮಿಲಿಯವ್ರಿಗೆ ಸೆಲೆಬ್ರೇಷನ್ ಮಾಡೋದು ಒಂದು ಜಾಗ ಅಂತ ಯಾವುದೂ ಇಲ್ಲ, ಇದು ಜಾಗ ಫ್ಯಾಮಿಲಿ ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು ಅದೇ ಮುಖ್ಯ ಉದ್ದೇಶ ಅಂತ ಹೇಳ್ಬಿಟ್ಟು ನಾನು.
ಪ್ರತಿ ವರ್ಷ ಹೋಲಿ ಹಬ್ಬವನ್ನು ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಹೋಲಿ ಸೌಹಾರ್ದತೆ ಸಂಕೇತ, ಭಾವೈಕ್ಯತೆಯ ಸಂಕೇತ, ಕೆಟ್ಟದರ ವಿರುದ್ಧ ಒಳ್ಳೆಯತನದ ವಿಜಯದ ಸಂಕೇತ. ವಿಶೇಷವಾಗಿ ಯುವಶಕ್ತಿ ಇಂತಹ ಸಾಂಸ್ಕೃತಿಕ ಸಮಾರಂಭಗಳಲ್ಲಿ ಸ್ಪ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮ ಸಂಸ್ಕೃತಿಯನ್ನು ವಿಜೃಂಭ ವಿಜೃಂಭಿಸಬೇಕು ಅಂಥೇಳಿ ನಮ್ಮೊಂದು ಆಶಯ. ಸಾಕಷ್ಟು ತಯಾರಿಗಳನ್ನು ನಡೆಸ್ಕೊಂಡಿದ್ದೀವಿ. ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ನೀಡಿ ಅನುಮತಿಯನ್ನು ಪಡಿಬೇಕು ಪಡಿತಾ ಇದ್ದೀವಿ.
ಹೋಳಿ ಸ್ಪ್ಲಾಶ್ನಲ್ಲಿ ಫ್ರೀ ಕಿಡ್ಸ್ ಝೋನ್ ವ್ಯವಸ್ಥೆ ಮಾಡಿದ್ದು, ಮಕ್ಕಳಿಗೆ ಉಚಿತ ಪ್ರವೇಶದ ವ್ಯವಸ್ಥೆ ಕಲ್ಪಿಸಿದ್ದು, ಮಕ್ಕಳೊಂದಿಗೆ ಪೋಷಕರು ಕಡ್ಡಾಯವಾಗಿ ಇರಬೇಕೆಂದು ಮನವಿ ಮಾಡಲಾಗಿದೆ. ಇನ್ನು ಪೋಷಕರಿಗಾಗಿ, ಯುವತಿಯರಿಗಾಗಿ, ಯುವಕರಿಗಾಗಿ D J, live music, acrylic colour colour blast, rain dance, dry area dance, stage group dance ಸೇರಿದಂತೆ ಇನ್ನು ಅನೇಕ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ ಮಹಿಳೆಯರು ಹಾಗೂ ಮಕ್ಕಳ ಸ್ಟೆಪ್ಪಿಗೆ ಪ್ರಾಮುಖ್ಯತೆ ನೀಡಲಾಗಿದ್ದು, ಬೌನ್ಸರ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಅತಿ ಕಡಿಮೆ ದರದಲ್ಲಿ ಹೋಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲು ಕುಮಾರ್ ಇವೆಂಟ್ಸ್ ಹಾಗೂ ಕೆಡಿ ಡ್ಯಾನ್ಸ್ ಕಂಪನಿ ಸಿದ್ಧತೆ ಮಾಡಿಕೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
davanagere ಅಂತ ನೋಡೋದಾದರೆ davanagere ಯಲ್ಲಿ ರಾಮಣ್ಕೋ ಹೋಲಿನೇ ತುಂಬ ದೊಡ್ಡ ಹೋಲಿ ಇದು. ಆ್ಯಕ್ಚುಲಿ ಅವರು ಕೂಡ ಪ್ರತಿ ವರ್ಷವೂ ಕೂಡ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ಗಳನ್ನ ಅವ್ರು ಅವ್ರಿಗೆ ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ಗಳ ಜೊತೆಗೆ ಒಂದು ಅದ್ಭುತವಾದ ಹೋಲಿನ davanagere davanagere ಅಂದರೆ ಇಡೀ ಕರ್ನಾಟಕದಲ್ಲಿ davanagere ಯಲ್ಲಿ ಹೋಲಿ ಅಂತಂದರೆ ರಾಮಣ್ಕೋ ಅನ್ನೋದಕ್ಕೆ ಇದಾಗಿದೆ. ಆಲ್ಮೋಸ್ಟ್ ಅಲ್ಲೂ ಕೂಡ ಸುಮಾರು ಥರ ಸೇಫ್ಟಿಗಳನ್ನೆಲ್ಲ ಅವರೆಲ್ಲ ತಗೊಂಡಿದ್ರು ಕೂಡ ಅಲ್ಲಿ ನಾನಾ ಥರದ ಜನ, ಒಂದೇ ಥರದ ಜನ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಈ ಹಳ್ಳಿ ಹಳ್ಳಿಯಿಂದನೂ ಬಂದುಬಿಡ್ತಾರೆ, ಮತ್ತು ಬೇರೆ ಡಿಸ್ಟ್ರಿಕ್ಕಿಂದನೂ ಕೂಡ davanagere ಗೆ ಹೋಲಿ ಆಡೋದಕ್ಕೆ ಬರೋದು ಅದೊಂದು ಮ್ಯಾಂಡೇಟ್ರಿ ಆಗ್ಬಿಟ್ಟು ಕಾಮನ್ ಆಗ್ಬಿಟ್ಟಿದೆ ಇವಾಗ. ಸೊ ನಾವೇನು ಮಾಡಿದ್ದೀವಿ, ಕೆಲವು ಈ ಪ್ರೀಶಿಯಸ್ ಕೆಲವು ಮಕ್ಕಳು, ಫ್ಯಾಮಿಲಿಗಳು ತೀರಾ ಅಷ್ಟು ಕ್ರೌಡಲ್ಲಿ ಹೋಗೋಕ್ಕಾಗಲ್ಲ ಅನ್ನೋವಂಥವ್ರಿಗೆ ಒಂದು ಸೇಫ್ಟಿ ಬೇಸಲ್ಲಿ ನಾವು ಒಂದು ಕಡೆ ಆರ್ಗನೈಸ್ ಮಾಡಿದ್ವಿ. ಆಲ್ಮೋಸ್ಟು ಇದರೊಳಗೆ ಬಂದುಬಿಟ್ಟು ನಮ್ಮ ಬೀಚ್ ಜಿಮ್ ಆಗಿರ್ಬೋದು, ನಮ್ಮ ಕೆ ಡಿ ಡ್ಯಾನ್ಸ್ ಕಂಪನಿ ಆಗಿರ್ಬೋದು, ಮತ್ತು ಯೂರೋ ಸ್ಕೂಲ್ ಆಗಿರ್ಬೋದು, ಸುಮಾರು ನಮ್ಮಲ್ಲಿರುವಂಥ ಮಕ್ಕಳು ಮತ್ತು ಫ್ಯಾಮಿಲೀಸೇ ನಮ್ಮಲ್ಲಿ ನಮಗೆ ಒತ್ತಡ ಹಾಕಿದಾಗ, ಸರ್ ನಾವೇ ಒಂದು ಕಡೆ ಇರೋಣ ಅಂದರೆ ನಮಗೆ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಇರುತ್ತೆ ಅಂತ ಅಂದಾಗ, ಅಂದರೆ ಪ್ರತಿ ಸಲ ಪ್ರತಿ ಇವೆಂಟಲ್ಲೂ ಹೇಳ್ತಾ ಬರ್ತಾರೆ. ಸೊ ಅದರದ್ದು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಾವು ಯಾವುದಕ್ಕೂ ವಿರುದ್ಧವಾಗಲ್ಲ, ನಾವು ಒಂದು ನಮ್ಮ ನಮ್ಮ ಒಂದು ಕುಟುಂಬ ಅನ್ನಂಗೆ ನಮ್ಮ ಎಲ್ಲ ಅಕಾಡೆಮಿಗಳು ಕೂಡ ನಮ್ಮ ಒಂದು ಕುಟುಂಬ, ಆ ಕುಟುಂಬಕ್ಕೂ ಅನುಕೂಲ ಆಗುವ ಹಾಗೆ ಮತ್ತು ಹೊರಗಿನವರು ಕೂಡ ನಮ್ಮ ಕುಟುಂಬ, ಅವ್ರು ಹೊರಗಿನವರು ಬೇರೆ ಇರಲ್ಲ, ಹೊರಗಿನವರು ಕೂಡ ನಮ್ಮ ಕುಟುಂಬನೇ ಅನ್ನೋ ಥರ ಎಲ್ಲರಿಗೂ ಕೂಡ ಟಿಕೆಟ್ಸ್ಗಳನ್ನ ಸೋಲ್ಡ್ ಮಾಡಿ, ಹಾಗೆ ಬ ಇದರಲ್ಲಿ ರೇಟ್ ಕೂಡ ಜಾಸ್ತಿ ನಾವು ಮಾಡಿಲ್ಲ. ಇದರಲ್ಲಿ ಯಾವುದೇ ನಾವು ಉಳಿಸ್ಕೋತೀವಿ ಅಥವಾ ಆ ಥರದ್ದು ಯಾವುದೇ ವಿಚಾರಗಳು ಇಲ್ಲ. ರೇಟ್ ತುಂಬ ನೀವು ಎಲ್ಲ ಕಡೆ ಕಂಪೇರ್ ಮಾಡಿದರೆ ತುಂಬ ತುಂಬ ಕಮ್ಮಿ ಟಿಕೆಟ್ ಪ್ರೈಸ್ನ ಇಟ್ಟಿದ್ದೀವಿ.
ಯಾಕಂದರೆ ನಾಡಿನ ಸಮಸ್ತ ಜನಕ್ಕೆ ಹೋಳಿ ಹಬ್ಬದ ಶುಭಾಶಯಗಳು. Davanagere ಯ ರಂಗಿನ ಹಬ್ಬ ಹೋಳಿ ಹಬ್ಬ ಅಂದರೆ ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಒಂದು ಹಬ್ಬ. ಸೊ Davanagere ಯಲ್ಲಿ ನಡೀತಾ ಇದೆ ಅಂದರೆ ಇಡೀ ಕರ್ನಾಟಕದಲ್ಲಿ ಸ್ಪೆಷಲಾಗೇ ಇರುತ್ತೆ. ಸೊ ಅದರಂತೆ ನಾವು ಎರಡನೇ ವರ್ಷದಲ್ಲಿ ಇಲ್ಲಿ ಯೂರೋಕಿಡ್ ಸ್ಕೂಲ್ ಗ್ರೌಂಡಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ನಮಗೇನೆಂದರೆ ಎಲ್ಲ ದೊಡ್ಡವರೆಲ್ಲ ಸೇರಿಕೊಂಡು ರಾಮಣ್ಕೋ ಸರ್ಕಲ್ ಬೇರೆ ಬೇರೆ ಕಡೆ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ. ಆವಾಗ ಚಿಕ್ಕ ಮಕ್ಕಳಿಗೆ ಸೇಫ್ಟಿ ಇರಲ್ಲ. ಆ ಇಂಟೆನ್ಷನ್ನಿಂದ ನಾವೇನು ಮಾಡಿದ್ವಿ ಅಂದರೆ ನಮ್ಮದೇ ಸ್ಪೆಷಲಾಗಿ ಮಾಡಿಬಿಟ್ಟು ಆಮೇಲೆ ಫ್ಯಾಮಿಲಿ ಫ್ಯಾಮಿಲಿ ಗರ್ಲ್ಸಿಗೆಲ್ಲ ಸ್ವಲ್ಪ ಸೇಫ್ಟಿ ಇರಲ್ಲ ಅಲ್ಲಿ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಒಂದು ಫ್ಯಾಮಿಲಿ ಆರ್ಗನೈಸ್ ಮಾಡಿಬಿಟ್ಟು ಕೆಲವೊಂದು ಬೌನ್ಸರ್ಗಳನ್ನ ಇಟ್ಬಿಟ್ಟು ಆಮೇಲೆ ನಮ್ಮದೇ ಹುಡುಗರ ಸೇಫ್ಟಿಯಿಂದ ಒಂದು ಆರ್ಗನೈಸ್ ಮಾಡಿದ್ದೀವಿ. ಆಮೇಲೆ ಈ ಸ್ಕೂಲಿನ ಗ್ರೌಂಡ್ನವ್ರು ತುಂಬ ನಮಗೆ ಎನ್ಕರೇಜ್ ಮಾಡ್ತಿದ್ದಾರೆ. ಪ್ರತಿ ವರ್ಷ ಏನೇ ಇವೆಂಟ್ಸ್ ಮಾಡಿದ್ರು ಕೂಡ ನಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಯಾವುದೇ ರೀತಿಯಾದ ಚಾರ್ಜಸ್ ಏನು ನಮಗೆ ಮಾಡ್ತಾ ಇಲ್ಲ. ಬಟ್ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿಬಿಟ್ಟು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ನಾವು thank you so much ಅಂತ ಹೇಳ್ತಾ ಇದ್ದೀವಿ ಅವ್ರ ಕಡೆಗೂ. ಆಮೇಲೆ ನಮ್ಮ ಯುವಕರು Davanagere ಯಲ್ಲಿರುವಂತಹ ಪ್ರತಿಯೊಬ್ಬ ಯುವಕರು ಏನು ಮಾಡ್ತಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿಲಿರುವಂಥ ಯುವಕರೆಲ್ಲ ಸೇರಿಬಿಟ್ಟು ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟು ನಾವೆಲ್ಲ ಸೇರಿ ಒಂದಾಗಿ ಈ ಹಬ್ಬನ ಸೆಲೆಬ್ರೇಷನ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈಗ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಬನ್ನಿ, ತುಂಬ ಸೇಫ್ಟಿ ಇರುತ್ತೆ ಹಾಗೂ ಎಲ್ರಿಗೂ ನಾವು ಒಂದು ಹೊಸ ಹುರುಪನ್ನು ತುಂಬೋಣ. ಸೊ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು.
ಹೋಲಿ ಇವೆಂಟ್ಸ್ ಅಂತ ಹೇಳಿದ್ರೆ ಎಲ್ಲರೂ ಕುಡಿತಾ ಮಜಾ ಮಾಡೋದು, ಉಡಾಯಿಸೋದೇ ಹೋಲಿ ಇವೆಂಟ್ಸ್. ಆದರೆ ನಮ್ಮ ಪ್ರಕಾರ ಹೋಲಿ ಇವೆಂಟ್ಸ್ ಅಂದರೆ ಎಲ್ರಿಗೂ ಒಂದು ಮಾಡುವಂಥ ಹೋಲಿ ಇವೆಂಟ್ಸನ್ನು ನಾವು ತಿಳ್ಕೊಂಡಿದ್ದೀವಿ. ಕಾರಣ ಬಂದುಬಿಟ್ಟು ಹೋಲಿ ಇವೆಂಟ್ಸ್ ಮಾಡೋಣ ಅಂದಾಗ ನಾವೆಲ್ಲರೂ ಸೇರ್ಕೊಂಡು ಯಾಕೆ ಮಾಡಬಾರ್ದು, ಎಲ್ರಿಗೂ ಪ್ರಾಮುಖ್ಯತೆ ಇದೆ, ಅವ್ರವ್ರು ಅಲ್ಲಲ್ಲೇ ಬ್ಯಾಚ್ ಮಾಡ್ಕೊಂಡ್ರೆ ನಾವು ಸಣ್ಣ ಮಕ್ಕಳಿಗೂ ಅವ್ರಿಗೆಲ್ರಿಗೂ. ಮೊದಲನೇದಾಗಿ ನನಗೆ ಗೊತ್ತಿರೋ ವಿಚಾರ ಪ್ರಕಾರ ಜಾತಿ ಬಿಂಬನೆ ಅನ್ನೋದು ಭಾಳ ಆಗ್ತಾಯಿದೆ. ಆದರೆ ಮೊದಲಿಗೆ ದೊಡ್ಡವ್ರು ದೊಡ್ಡವ್ರು ಸೇರಿ ಹೋಳಿ ಇವೆಂಟ್ ಮಾಡಿದ್ರೆ ಅವ್ರಿಗೆ ಗೊತ್ತಿದೆ ನಾನು ಆ ಜಾತಿ ನಾನು ಈ ಜಾತಿ ಅಂತ. ಆದರೆ ಮಕ್ಕಳಲ್ಲಿ ಎಲ್ಲ ಮಕ್ಕಳಲ್ಲಿ ಒಂದೇ ಜಾತಿ ಬೀಜನ ಬಿತ್ತಿದ್ರೆ ಮಾತ್ರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಕ್ಕಳು ಸೇಫ್ಟಿಯಾಗಿ ಅವ್ರು ಚೆನ್ನಾಗಿ ಒಂದಾಗ್ತಾರೆ ಅಂಥೇಳಿ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಕ್ಕಳನ್ನು ಯಾವುದೇ ಜಾತಿ ಭೇದ ಇಲ್ದಂಗೆ ಎಲ್ರಿಗೂ ಹೋಳಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಆ ಮಕ್ಕಳು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಚೆನ್ನಾಗಿ ಆಗಬೇಕು, ಅವ್ರ ಫ್ಯೂಚರ್ ಚೆನ್ನಾಗಿರಲಿ, ಯಾವುದು ಏನು ತೊಂದರೆ ಇಲ್ದಂಗೆ ಆಗ್ಬೇಕಂಥೇಳಿ ಮಾಡಿದ್ದೀವಿ ಒಂದು ಉದ್ದೇಶ. ಎರಡನೇ ಉದ್ದೇಶ, ನಾವು ರೈನ್ ಡ್ಯಾನ್ಸ್ ಅಂತ ಮಾಡ್ತಾಯಿದ್ದೀವಿ, ಡ್ರೈ ಲ್ಯಾಂಡ್ ಅಂತ ಮಾಡ್ತಾಯಿದ್ದೀವಿ. ಮತ್ತು ಬರ್ತಕ್ಕಂಥ ಮಕ್ಕಳಿಗೆ ಏನು ತೊಂದರೆ ಇಲ್ದಂಗೆ ಬೌನ್ಸರ್ ಇಟ್ಟಿದ್ದೀವಿ, ಹೆಣ್ಮಕ್ಳಿಗೂ ಕೂಡ ಬೌನ್ಸರು ಎಲ್ಲ ಮಾಡಿಬಿಟ್ಟು ಸೇಫ್ಟಿಯಿಂದ ಈ ಪ್ರೋಗ್ರಾಮನ್ನು ಮಾಡಿಕೊಡ್ಬೇಕಂತ ಇದ್ದೀವಿ. ನನ್ನ ಜೊತೆ ಇರ್ತಕ್ಕಂಥ ಶೀತಲ್, ಕರ್ಣ ಮತ್ತು ತಿಲಕ್ ಅವರು ಎಲ್ಲರೂ, ಇವರೆಲ್ಲರೂ ನಮ್ಮ ಫ್ರೆಂಡ್ಸ್ ಭಾಳ ಜನ ಇದ್ದಾರೆ. ಅವರೆಲ್ಲರೂ ಸೇರಿ ಒಂದಾಗ್ಬಿಟ್ಟು ಈ ಹೋಲಿ ಇವೆಂಟ್ಸನ್ನು ಚೆನ್ನಾಗಿ ಮಾಡಬೇಕಾಗಿ ಅಂದ್ಕೊಂಡಿದ್ದೀವಿ, ಮಾಡ್ತೀವಿ.
ಈ ಹೋಲಿ ಸ್ಪ್ಲಾಶ್ ಯಾಕೆ ಯಾಕೆ ಅಂತ ಈ ಕ್ವಶನ್ ಬಂದಾಗ ಫಸ್ಟ್ ನಮಗೆ ಬರೋದೇ ಸೇಫ್ಟಿ ಪ್ರಿಫರೆನ್ಸ್, ಸೇಫ್ಟಿ. ಮತ್ತು ನಿಮಗೆ ಡಿ ಜೆ ಇರುತ್ತೆ, D J, live live musics ಮತ್ತು ನಾಸಿಕ್ ಡೋಲು, ಈ ಥರ ಎಲ್ಲ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಹೋದ ಸಲ ಮಾಡಿದ್ದು ತುಂಬ ಸಕ್ಸಸ್ ಆಗಿದೆ. ಆ್ಯಕ್ಚುಲಿ ತುಂಬ ತುಂಬ ಕಡೆಯಿಂದ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಅದಕ್ಕೆ ಈ ಸಲನೂ ನಾವು ಏನು ಹೋದ ಸಲ ಮಾಡಿದ್ವಲ್ಲ, ಈ ಸಲ ಇನ್ನೂ ಚೆನ್ನಾಗಿ ಮಾಡೋಣ ಅಂಥೇಳಿ ತುಂಬ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಒಟ್ಟಿನಲ್ಲಿ ಹೋಳಿ ಸ್ಪ್ಲಾಶ್ ಆಚರಣೆಗೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಹೋಳಿ ಸಂಭ್ರಮಕ್ಕೆ ಕೌಂಟ್ ಡೌನ್ ಶುರುವಾಗಿರೋದಂತೂ ಸತ್ಯ.